ಆಹಾರದಲ್ಲಿ ಕಬ್ಬಿಣದ ಸತ್ವ ಕಡಿಮೆ ಆದವಾಗ ಅದು ಸೇರಿಕೊಳ್ಳದೆ, ಕಬ್ಬಿಣ ಸತ್ವ ಬಹಳ ಇಂಪಾರ್ಟೆಂಟ್ ನಮ್ಮ ದೇಹದ ಆರೋಗ್ಯಕ್ಕೆ. ಪ್ರತಿಯೊಂದಕ್ಕೂ ಕಬ್ಬಿಣ ಆಹಾರ ಅಗತ್ಯ. ನಮಗೆ ಇನ್ಫೆಕ್ಷನ್ ಬರದಿರಬೇಕಾದ್ರೂ ಕಬ್ಬಿಣ ಸತ್ವ ಸರಿ ಇರಬೇಕು. ಆದರೆ ಇದು ಇನ್ನು ಹಲವಾರು ಕಾರಣದಿಂದ ನಮ್ಮ ಬಡ ಜನರಿಗೆ ಕಬ್ಬಿಣ ಇದ್ದದ್ದು ಕೂಡ ದೇಹದಿಂದ ಹೊರಗೆ ಹೋಗ್ತದೆ. ಮೂರು ಕಾರಣ. ಒಂದು, ಆಹಾರದಲ್ಲಿ ಕಬ್ಬಿಣ ಕಡಿಮೆ ಆಗೋದು. ಇನ್ನೊಂದು ರಕ್ತಸ್ರಾವ ಆಗೋದು, ಗೊತ್ತಿಲ್ಲದೆ ನಮಗೆ ರಕ್ತಸ್ರಾವ ಆಗೋದು ಅಥವಾ ಗೊತ್ತಿದ್ದು ರಕ್ತಸ್ರಾವ ಆಗೋದು ಬಡ ಜನರಿಗೆ. ಮೂರನೇದು ಹೊಟ್ಟೆಯಲ್ಲಿ ಹುಳಗಳು, ಅದು ಹುಕ್ಕುವ ಅಂತ ಒಂದುಂಟು, ಅದು ಹೊಟ್ಟೆಯಲ್ಲಿ ಕೂತ್ಕೊಂಡು ನೀನು ತಿಂದ ಕಬ್ಬಿಣವನ್ನೆಲ್ಲ ಅದು ತಿಂತದೆ. ಸೊ ನಿನಗೆ ಕಬ್ಬಿಣ ಇಲ್ಲ.
ಓಕೆ.
ಈ ಮೂರು ಕಾರಣಗಳ ಮುಖ್ಯ ಕಾರಣ. ಇದನ್ನು ನಾವು ಮೊದಲಿಗೆ ನೋಡಬೇಕು. ಇದು ಎನಿಮಿಯಾ ಕೆಲವು ಸಲ ಕ್ಯಾನ್ಸರ್ನಿಂದ ಬರ್ಬೋದು, ಅದೆಲ್ಲ ಹೌದು, ಅದು ರೇರ್ ಕಂಪೇರ್ ಮಾಡಿದರೆ. ನಾರ್ಮಲಿಗೆ 100 ಜನರಿಗೆ ಎನಿಮಿಯಾ ಬಂದರೆ ನಮ್ಮ ದೇಶದಲ್ಲಿ 90 ಜನರಿಗೆ ನನ್ನ ಅಂದಾಜು ಕಬ್ಬಿಣ ಸತ್ವ ಕಮ್ಮಿ ಆಗೋದು. ಇದಕ್ಕೆ ಹೇಳೋದು ಮೈಕ್ರೋಸಿಟಿಕ್ ಹೈಪೋಕ್ರೋಮಿಕ್ ಎನಿಮಿಯಾ ಅಂದರೆ. ಅದು ನೋಡಲಿಕ್ಕೆ ಸುಲಭ ಉಂಟು, ಕಣಗಳು ಚಿಕ್ಕದಾಗಿರ್ತವೆ, ಕಣದ ಕೆಂಪು ಬಣ್ಣ ಕಮ್ಮಿ ಆಗಿರ್ತದೆ. ಮೈಕ್ರೋಸಿಟಿಕ್ ಹೈಪೋಕ್ರೋಮಿಕ್ ಅಂದರೆ ಕಮ್ಮಿ ಆದ, ಅದು ಕಾಮನೆಸ್ಟ್.
ಓಕೆ.
ಇದಕ್ಕೆ ಏನು ಕಾರಣ ಹಳ್ಳಿಯಲ್ಲಿ? ಒಂದು ಮೆಟ್ಟಿಲ್ಲದೆ ನಡೆಯುವುದು, ಅಥವಾ ನಮ್ಮ ಹೆಂಗಸರು ಗದ್ದೆಯಲ್ಲಿ ನೇಜಿ ಮಾಡ್ತಾರಲ್ಲ, ನಡುವುದು ಅಥವಾ ಕೊಯ್ಯುವುದು, ಆ ಹೊತ್ತಿನಲ್ಲಿ ಏನಾಗ್ತದೆ, ಈ ಕೊಕ್ಕೆ ಹುಳಗಳು ಈ ನೀರಿನಲ್ಲಿ ಸೇರಿಕೊಳ್ತವೆ.
ಹ್ಮ್. ಓಕೆ.
ಮನುಷ್ಯ ಕೂಡ ಮುಂಚಿನ ಕಾಲದಲ್ಲಿ, ಈಗ ನಮ್ಮ ಪ್ರೈಮ್ ಮಿನಿಸ್ಟರ್ ಒಂದು ಎಲ್ಲರಿಗೆ ಪಾಯ್ಖಾನೆ ಬೇಕು ಅಂತ ಹೇಳಿದ ನಂತರ ಅದು ಕಮ್ಮಿ ಆಗಿದೆ. ಮುಂಚಿನ ಕಾಲದಲ್ಲಿ ಎಲ್ಲ ನಾವು ಎಲ್ಲ ಕಡೆಯಲ್ಲಿ ಫ್ರೀ ಫಾರ್ ಆಲ್ ಅಲ್ವಾ, ಗುಡ್ಡೆಯಲ್ಲಿ ಸ್ನಾನ, ಅದು ಮಳೆಗಾಲದಲ್ಲೆಲ್ಲ ಬಂದು ಈ ನೀರಿನೆಲ್ಲ ಸೇರಿಕೊಳ್ತದೆ. ಅಲ್ಲಿ ಇದಿರ್ತದೆ ಕ್ರಿಮಿ. ನಮ್ಮ ಖಾಲಿ ಕಾಲು, ಶೂಸ್ ಇಲ್ಲದ ಕಾಲು ನೀರಿನ ಕಾಲಲ್ಲಿ ಇಟ್ಟುಕೊಳ್ಳೆ ಅದು ಅಲ್ಲೇ ಸಿಕ್ಕೊಳ್ತದೆ. ಸಣ್ಣ ಕಣ್ಣಿಗೆ ತೋರುವುದಿಲ್ಲ ಅದು, ಎಷ್ಟು ಸಣ್ಣದು ಅಂದರೆ ಕಣ್ಣಿಗೆ ತೋರದೆ ಚರ್ಮದಲ್ಲೇ ಅದು ಒಳಗೆ ಹೋಗ್ತದೆ.
ಓಕೆ. ಹ್ಮ್.
ಅದು ಚರ್ಮದಲ್ಲಿ ಒಳಗೆ ಹೋಗಿ ರಕ್ತನಾಳದಲ್ಲಿ ಸೇರಿ ಅಲ್ಲಿಂದ ಅದು ಹೃದಯಕ್ಕೆ ಹೋಗಿ, ಹೃದಯದಿಂದ ಮತ್ತೆ ರಕ್ತನಾಳದಲ್ಲಿ ಬಂದು ಹೊಟ್ಟೆಯಲ್ಲಿ ಬಂದು ಅಲ್ಲಿ ಬೇಲೆ ಬಂದು ಲಂಗ್ಸ್ನಿಂದ ಬಂದು ಅಲ್ಲಿ ಬಂದು ಕೂತ್ಕೊಳ್ತದೆ. ಒಮ್ಮೆ ಅದು ಹೋಗಿ ಡಿಯೋಡಿನಮಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಅದು ಆ್ಯಂಕರ್ ಆಗಿ ಹುಕ್ಕುವಮ್ ಅಂತ ಹೇಳೋದು, ಅಲ್ಲಿ ಹುಕ್ಕು ಆಗ್ತದೆ. ನೀನು ಶರ್ಟ್ ಇಡುವುದು ಹೇಗೆ ಹುಕ್ಕು ಮಾಡ್ತೀವಿ ಹಾಗೆ ಇಟ್ಟು ಅದಲ್ಲೇ ತಿಂತಾ ಇರ್ತದೆ.
ಎಸ್.
ನೀನು ತಿಂತಾ ಇರ್ತೀಯ, ಅದು ತಿಂತಾ ಇರ್ತದೆ, ಗೊತ್ತೇ ಆಗೋದಿಲ್ಲ. ಇದು ಬಡ ಜನರಿಗೆ ಒಂದು ದೊಡ್ಡ ಕಾರಣ. ಆದರೆ ಈಗ ಈ ಪಾಯ್ಖಾನೆ ಎಲ್ಲರಿಗೆ ಬಂದದ್ರಿಂದ ಅದು ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ.
ಹ್ಮ್.
ಮತ್ತು ಹಳ್ಳಿ ಜನರಿಗೆ ಆಹಾರದಲ್ಲಿ ಕಬ್ಬಿಣ ಸತ್ವ ಇಲ್ಲ, ಒಳ್ಳೆಯ ಆಹಾರ ಸಿಕ್ಕುವುದಿಲ್ಲ, ಇದು ಇನ್ನೊಂದು ಕಾರಣ.
ಓಕೆ.
ಇದಕ್ಕೆ ಹೇಳೋದು ನ್ಯೂಟ್ರಿಷನಲ್ ಎನೀಮಿಯಾ ಅಂತ, ಅಥವಾ ಹುಕ್ಕುವಮ್ ಎನೀಮಿಯಾ. ಇನ್ನು ಬ್ಲೀಡಿಂಗ್ ಕಾರಣ. ಕೆಲವರಿಗೆ ಏನು ಈ ನಾವು ಕೊಡುವ ಔಷಧಿಯಿಂದ ಕೆಲವು ಸಲ ಆಗ್ತದೆ. ಈ ನಾವು ಕೊಡ್ತೇವೆ ಎಲ್ಲರಿಗೆ. ಮುಂಚಿನ ಕಾಲದಲ್ಲಿ ಒಂದು ಅಭಿಪ್ರಾಯ ಇತ್ತು, ತಗೊಂಡ್ರೆ ಯಾರೂ ಸಾಯುವುದೇ ಇಲ್ಲ, ಹಾರ್ಟ್ ಅಟ್ಯಾಕ್ ಬರುವುದಿಲ್ಲ ಅಂತ. ಆದರೆ ಈಗ ನಮ್ಗೆ ಗೊತ್ತುಂಟು ಆಡಿಟಿ ಏನು ಮಾಡ್ತದೆ ಅಂದರೆ, ತೆಕ್ಕೊಂಡ್ರಿಂದ ಹಾರ್ಟ್ ಅಟ್ಯಾಕ್ ಕಮ್ಮಿ ಆಗ್ಬೋದು, ಆಗದಿರ್ಬೋದು, ಆದರೆ ಖಂಡಿತ ಸಾವು ಹೆಚ್ಚಾಗ್ತದೆ 10%. ಯಾಕೆಂದರೆ ಸೆರಿಬ್ರಲ್ ಹೆಮರೇಜ್ ಆಗ್ತದೆ, ಪಕ್ಷವಾತ ಬರ್ತದೆ, ಸಾಯ್ತಾರೆ. ಆದ್ದರಿಂದ ಈಗ ಯಾರು ಸುಮ್ಮನೆ ಕೊಡಬೇಕು ಅಂತ ಯಾರು ಹೇಳೋದಿಲ್ಲ. ಯಾರಾದರೂ ತಿಳಿಯದೆ ಇದನ್ನು ತಿಳಿಯದೇ ಇದ್ದವರಿದ್ದಾರೆ, ಅವರು ಮುಂಚಿನದನ್ನೇ ಈಗಲೂ ಪೇಷಂಟ್ಸ್ ಹೇಳ್ತಾರೆ, ತಗೊಂಡ್ರೆ ನಿಮ್ಗೆ ಏನಾಗೋದಿಲ್ಲ ಅಂತ. ಇದು ಸುಳ್ಳು.
ತೆಕ್ಕೊಂಡು ಒಳ್ಳೆಯದಲ್ಲ. ಕಾಯಿಲೆ ಇದ್ದರೆ, ಈಗ ನಿಮಗೊಂದು ಯಾರಿಗೆ ಅದನ್ನು ಸ್ಟೆಂಟ್ ಹಾಕಿದ್ದೇವೆ ನಾವು, ಅದನ್ನು ನಾವು ಕೊಡುವ ಕಾಯಿಲೆ, ಅದಕ್ಕೆ ಮತ್ತೆ ಬೇಕಾಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಏನು ಕಾಯಿಲೆ ಇಲ್ಲದಿರುವಾಗ ತಕ್ಕೊಳ್ಳೋ, ಸುಮ್ಮನೆ ಹಾರ್ಟ್ ಅಟ್ಯಾಕ್ ಬರಬಾರ್ದು ಅಂತ ತೆಕ್ಕೊಳ್ಳೋದು ಬೇಡ. ಒಂದು ಈ ಎನಿಮಿಯಕ್ಕೆ ಕಾರಣ. ಎರಡನೇದು, ಹಾಗೆ ಬೇರೆ ಎಷ್ಟೋ ಔಷಧಿಗಳಿವೆ, ಅದು ಕೂಡ ಬ್ಲೀಡಿಂಗ್ ಮಾಡ್ಬೋದು.
ಓಕೆ.
ಮೂರನೇದು, ತಿಂಗಳು ತಿಂಗಳು ಮುಟ್ಟಾದವಾಗ ಹೆಂಗಸರಿಗೆ ಕೆಲವು ಸಲ ಹೆಚ್ಚು ರಕ್ತ ಹೋಗ್ತದೆ, ಅದನ್ನು ಅವರು ಅಷ್ಟು ದೊಡ್ಡ ಸಂಗತಿ ಮಾಡೋದಿಲ್ಲ, ಅದಕ್ಕೆ ಬೇಕಾದ ರೀಪ್ಲೇಸ್ಮೆಂಟ್ ಇರುವುದಿಲ್ಲ.
ಹ್ಮ್. ಓಕೆ.
ಮತ್ತು ಹೆಚ್ಚಿನವರಿಗೆ, ಹಳ್ಳಿಯ ಜನರಿಗೆ, ಪಾಪದವರಿಗೆ, ಆ ಹಣ ಇಲ್ಲದವರಿಗೆ ಈ ಕಬ್ಬಿಣ ಸತ್ವ ಇರುವ ಆಹಾರ ಸಿಕ್ಕುವುದಿಲ್ಲ.
ಹ್ಮ್.
ಆದರೆ ಇದಕ್ಕೆ ನಾವು ಏನು ಮಾಡ್ತೇವೆ ಅಂದರೆ ಕಬ್ಬಿಣ ಸತ್ವದ ಮಾತ್ರೆ ಕೊಡ್ತೇವೆ. ಇದಕ್ಕೆ ನಮ್ಮ ಕಂಪನಿಯವರು ಬಂದು ಹೇಳ್ತಾರೆ, ಇದಕ್ಕೆ ಕೂಡಲೇ ನಮ್ಮ ಹತ್ರ ಐರನ್ ಟ್ಯಾಬ್ಲೆಟ್ಸ್ ಉಂಟು ಡಾಕ್ಟರ್ ಕೊಡಿ ಅಂತ. ಆ ಐರನ್ ಟ್ಯಾಬ್ಲೆಟ್ ತೆಕ್ಕೊಳ್ಳಿಕ್ಕೆ ಎಷ್ಟು ಕಷ್ಟ, ಅದರಿಂದ ಏನು ಸೈಡ್ ಎಫೆಕ್ಟ್ಸ್ ಇದು ಯಾರೂ ಹೇಳೋದಿಲ್ಲ.
ಹೌದು.
ನೀನು ಐರನ್ ಟ್ಯಾಬ್ಲೆಟ್ ತೆಕ್ಕೊಂಡು ನೋಡಿದರೆ, ನೀನು ತೆಕ್ಕೊಂಡು ನೋಡಬೇಕು, ನಿನ್ನ ಬಾಯಿ ರುಚಿ ಹೋಗ್ತದೆ, ಬಾಯಲ್ಲಿ ಒಂದು ಮನೆ ಕಪ್ಪಾಗ್ತದೆ, ತಿನ್ನಲಿಕ್ಕಾಗೋದಿಲ್ಲ, ಏನು ಬೇಡ ಅಂತ ತೋರ್ತದೆ.
ಹ್ಮ್. ಹ್ಮ್.
ಅದಲ್ಲ, ಅದರಲ್ಲಿ ಕೊನೆಗೆ ಏನಾಗ್ತದೆ ಅಂದರೆ ಹಸಿವೇ ಇಲ್ಲ ಆಗ್ತದೆ.
ಹ್ಮ್.
ಅದರ ಬದಲಿಗೆ ಭಾಳ ಸುಲಭದ ಉಪಾಯ ಉಂಟು. ಇದನ್ನು ಆಫ್ರಿಕಾದಲ್ಲೆಲ್ಲ ಮಾಡಿದ್ದಾರೆ. ಏನು ಅಂದರೆ ಕಬ್ಬಿಣದ ಪಾತ್ರದಲ್ಲೇ ಅಡಿಗೆ ಮಾಡಿದರೆ ಆಯಿತು.
ಹ್ಮ್. ಓಕೆ.
ಮುಂಚಿನ ಕಾಲದಲ್ಲಿ ಕಬ್ಬಿಣ ಪಾತ್ರ ಅಡಿಗೆ ಮಾಡ್ತಾಯಿದ್ರು.
ಹ್ಮ್.
ನಾವೀಗ ಬಿಟ್ಟಿಗೆ ಎಲ್ಲ ಸ್ಟೈನ್ಲೆಸ್ ಸ್ಟೀಲು, ಎಲ್ಯೂಮಿನಿಯಂ ಪಾತ್ರಕ್ಕೆ ಬಂದಿದ್ದೇವೆ.
ಎಸ್.
ಎಲ್ಯೂಮಿನಿಯಂ ಭಾಳ ಹಾಳು, ಸ್ಟೈನ್ಲೆಸ್ ಸ್ಟೀಲ್ ಬೇಡ, ಕಬ್ಬಿಣದ ಪಾತ್ರದಲ್ಲಿ ಅಡಿಗೆ ಮಾಡಬೇಕು.
ಓಕೆ.
ಕಬ್ಬಿಣದ ದೋಸೆಯಲ್ಲಿ ಕಾವಲಿಯಲ್ಲೇ ದೋಸೆ ಮಾಡಬೇಕು.
ಹಂಚ. ಹಾಂ.
ಈಗ ಅದಲ್ಲ, ಎಂಥದ್ದು ನಾನ್ ಸ್ಟಿಕ್.
Non stick. S.
ಆ ನಾನ್ ಸ್ಟಿಕ್ಕಿನ ಕೆಮಿಕಲ್ಸ್ ಬಿಟ್ಟು ದೋಸೆ ವಿಷ ಆಗ್ತದೆ.
ಹ್ಮ್.
ಅದರಿಂದ ಕಬ್ಬಿಣದಲ್ಲಿ ಸ್ವಲ್ಪ ಮಾಡಲಿಕ್ಕೆ ಕಷ್ಟ ಉಂಟು. ಈ ನಮ್ಮ ಹೆಂಗಸರು ಸ್ವಲ್ಪ ಭಾಳ ಜಾಗೃತಿ ಇರಬೇಕು, ಅದನ್ನು ಸರಿಯಾಗಿ ನೋಡ್ಕೊಂಡು ಹೇಳುವುದಿಲ್ಲ ದೋಸೆ, ಆದರೆ ಸರಿಯಾಗಿ ನೋಡಿಕೊಂಡ್ರೆ ಚೆನ್ನಾಗಿ ಹೇಳ್ತದೆ.
ಹ್ಮ್. ಹ್ಮ್.
ಆ ದೋಸೆಯಲ್ಲಿ ಒಳ್ಳೆ ಕಬ್ಬಿಣ ಸತ್ವ ಉಂಟು, ನಿನಗೆ ಎನಿಮೆ ಬರುವುದಿಲ್ಲ.
ಹ್ಮ್.
ಎರಡನೇದು, ಕಬ್ಬಿಣದಲ್ಲೇ ಅನ್ನ ಮಾಡಬೇಕು, ಕಬ್ಬಿಣದ ಪಾತ್ರದಲ್ಲಿ.
ಹ್ಮ್. ಓಕೆ.
ಅದರಲ್ಲೂ ಸಿಕ್ಕಿತ್ತು. ಒಬ್ಬರು ಆಫ್ರಿಕಾದಲ್ಲಿ ಅಮೆರಿಕದ ಡಾಕ್ಟರ್ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ, ಅಲ್ಲಿ ಎಲ್ಲರಿಗೂ ಎನಿಮಿಯಾ ಒಂದು ಹಳ್ಳಿಯಲ್ಲಿ.
ಹ್ಮ್. ಹ್ಮ್.
ಆದರೆ ಯಾರು ಮಾತ್ರೆ ತೆಕ್ಕೊಳ್ಳೋದಿಲ್ಲ. ಮಾತ್ರೆ ತೆಕ್ಕೊಂಡು ಕೂಡ ಹೊರಗಡೆ ಸರಿ ಇಲ್ಲ, ಹೊಟ್ಟೆ ನೋವು, ಬಾಯಿ ರುಚಿ ಇಲ್ಲ, ಅದು ಯಾರು ತೆಕ್ಕೊಳ್ಳೋದಿಲ್ಲ.
ಓಕೆ.
ನೀನು ಮಾತ್ರೆ ಕೊಡ್ಬೋದು ಧರ್ಮಕ್ಕೆ, ಅವ್ರು ತೆಕ್ಕೊಳ್ಳೋದಿಲ್ಲ, ಬಿಸಾಡ್ತಾರೆ. ಇವನು ಏನು ಮಾಡಿದ, ಇವನು ಅವರ ಕಬ್ಬಿಣದ ಪಾತ್ರದಲ್ಲಿ ತಿನ್ನಿ ಅಂತ ಹೇಳಿದ. ಯಾರು ಮಾಡ್ತಾರೆ, ಯಾರು ಮಾಡೋದಿಲ್ಲ.
ಹ್ಮ್.
ಅಲ್ಲಿ ಒಂದು ದೇವರಿದೆ, ನಮ್ಮಲ್ಲಿ ಭೂತ ಇದ್ದಾಗ ಅವರಿಗೆ ಒಂದು ದೇವರುಂಟು.
ಓಕೆ.
ಇವನು ಕಬ್ಬಿಣದ ಆ ದೇವರ ಮೂರ್ತಿಗಳನ್ನು ಮಾಡಿಸಿದ ಅಮೆರಿಕದಲ್ಲಿ.
ಹ್ಮ್.
ಹಾಗೆ ಮತ್ತೆ ಎಲ್ಲ ಮನೆಗೊಂದು ಕೊಟ್ಟ, ನೋಡಿ ಇದನ್ನು ನೀವು ಆಹಾರದಲ್ಲಿ ಹಾಕಿದರೆ ನಿಮ್ಮ ದೇವರು ನಿಮ್ಗೆ ಖುಷಿ ಆಗ್ತದೆ, ನಿಮ್ಮ ದೇವರು ನಿಮಗೆ ಆಶೀರ್ವಾದ ಕೊಡ್ತಾರಂತ.
ಹ್ಮ್. ಹ್ಮ್.
ಎಲ್ಲರೂ ಹಾಕಿದರು.
ಓಕೆ.
ಅದು ಅನ್ನ ಇರಲಿ, ಪದಾರ್ಥ ಇರಲಿ, ಹಾಲು ಏನಾದರೂ ಅಲ್ಲಿ ಬೇಯಿಸೋದು.
ಹ್ಮ್.
ನೀವೇ ಹೋಯ್ತಲ್ಲ ಹಳ್ಳಿಯಲ್ಲಿ ಸಿಕ್ಬಿಡ್ತು.
ಎಲ್ರಿಗೂ ಕಬ್ಬಿಣದ ಅಂಶ ಸಿಕ್ಬಿಡ್ತು.
ಇದನ್ನೆಲ್ಲ ನಾವು ಆಲೋಚನೆ ಮಾಡೋದಿಲ್ಲ, ನಾವು ಕೂಡಲೇ ಮಾತ್ರೆ ಕೊಡೋದು, ಮಾತ್ರೆ ಅದು ಸುಲಭ ಅಲ್ವಾ, ಇದೆಲ್ಲ ಕಷ್ಟ ಇಲ್ಲ.
ಹ್ಮ್. ಫಸ್ಟ್ ನಾವು ಹುಡ್ಕದೆ ಯಾವ್ದಾದ್ರು ಮಾತ್ರೆ ಇದೆಯಾ? ಹ್ಮ್.
ಈಗ ನಾನು ವ್ಯತ್ಯಾಸ ನೋಡ್ತಾ ಇದ್ದೆ. ನಾನು ಕಬ್ಬಿಣದ ಕಾವಲಿಯಲ್ಲಿ ದೋಸೆ ಮಾಡಿದ್ದಕ್ಕೂ ನಮ್ಮ ನಾನ್ ಸ್ಟಿಕ್ಕಿನ ದೋಸೆ ಮಾಡಿದ್ದಕ್ಕೂ ಅಜಗಜಾಂತರ ವ್ಯತ್ಯಾಸ.
ಹ್ಮ್. ಓಕೆ.
ನಾನು ಮನೆಯಲ್ಲಿ ಈಗ ನಮ್ಮ ಕೆಲಸದವಳು ಹೇಳ್ತಾ ಇದ್ಲು, ಆದರೆ ಹೇಳುವುದಿಲ್ಲ ಸರ್ ಅಂತ. ಅಂದರೆ ಅವಳಿಗೆ ಯಾರೋ ಹೇಳಿದ್ದಾರೆ ಆದರೆ ಹೇಳುವುದಿಲ್ಲ ಅಂತ.
ಹ್ಮ್.
ನಾನು ಹೇಳಿದೆ, ನಾವು ಹಳೆಯ ಕಬ್ಬಿಣದ ಇತ್ತ, ನಾನೇನು ಮಾಡಿದೆ, ಅದಕ್ಕೆಲ್ಲ ಕ್ಲೀನ್ ಮಾಡಿದೆ ನಾನು.
ಹ್ಮ್. ಹ್ಮ್.
ಮತ್ತು ಸ್ವಲ್ಪ ಎಳ್ಳೆಣ್ಣೆ ಹಾಕಿಟ್ಟೆ.
ಓಕೆ.
ಮತ್ತು ಒಂದು 2 ದಿವಸ ಅದರಲ್ಲಿ ಈ ತೆಳಿ ಉಂಟಲ್ಲ, ಗಂಜಿದು ನೀರು, ರೈಸ್ ವಾಟರ್, ಅದನ್ನು ಹಾಕಿಟ್ಟೆ.
ಹ್ಮ್. ಹ್ಮ್. ಎಸ್. ಹ್ಮ್.
ಅದು ಪುನಃ ಕ್ಲೀನ್ ಮಾಡಿ ಪುನಃ ಇದು ಎಂಥದ್ದು ಎಳ್ಳೆಣ್ಣೆ ಹಾಕಿ ಒಂದೆರಡು ದಿವಸ ಇಟ್ಟು ಮತ್ತೆ ಹಾಗೆ ಅದನ್ನು ಮತ್ತೆ ಸಾಬೂನು ಹಾಕಿ ತೊಳಿಬಾರ್ದು, ಹಾಗೆ ಇಟ್ಟು ಅದು ಬಿಸಿ ಕಾವಲಿ ಮಾಡಿದರೆ ಎಳ್ಳೆಣ್ಣೆ ಹಾಕಿದರೆ ಮತ್ತೆ ದೋಸೆ ಒಳ್ಳೆ ಹೇಳ್ತದೆ.
ಓಕೆ.
ಸೊ ಕಬ್ಬಿಣ ಸತ್ವ ಒಂದು ಇದ್ದರೆ ಒಳ್ಳೆಯದು. ಮತ್ತು ಮದ್ದು ಬೇಕಿದ್ರೆ ಉಂಟು, ಕಬ್ಬಿಣದ ಇಂಜೆಕ್ಷನ್ ಕೊಡ್ಬೋದು, ಕಬ್ಬಿಣ ಸತ್ವ ಕೊಡ್ಬೋದು, ಏನು ಕೊಡ್ಬೋದು, ಅಥವಾ ರಕ್ತನೇ ಕೊಡ್ಬೋದು ರಕ್ತ ಕಮ್ಮಿ ಇದ್ದರೆ.
ಹೌದು, ಮಾತ್ರೆಗಳು ತಗೋತಾರೆ. ಹ್ಮ್
ಆದರೆ ನಮ್ಮ ಜನ ಏನಾಗಿದೆ ಅಂದರೆ, ನಮ್ಮ ಪಾಶ್ಚಾತ್ಯ ಪುಸ್ತಕದಲ್ಲಿ ಬರೀತಾರೆ 9 ಗ್ರಾಮಿಗಿಂತ ಕೆಳಗಾದ ಕೂಡಲೇ ರಕ್ತ ಕೊಡಬೇಕು, ಅದು ಸರಿಯಾಗುದು.
ಹ್ಮ್
ಇದನ್ನು ಮಾಡುವ ಡಾಕ್ಟರ್ಗಳಿದ್ದಾರೆ.
ಹ್ಮ್ ಹೌದು.
ಆದರೆ ನಾನು ಎಷ್ಟೋ ಪೇಷಂಟ್ಸ್ ನೋಡಿದ್ದೀನಿ ಕಳೆದ 50 ವರ್ಷದಲ್ಲಿ, 4 ಗ್ರಾಮ್ 3 ಗ್ರಾಮ್ ಇದ್ದವರು ಚೆನ್ನಾಗಿರ್ತಾರೆ, ಕೆಲಸ ಮಾಡ್ಕೊಂಡಿರ್ತಾರೆ.
ಓಕೆ.
ನಮ್ಮ ಜನ ಅದು 4 ಗ್ರಾಮ್ ನಿನ್ನೆ ಇವತ್ತಾಗದ್ದಲ್ಲ, ಅದು ವರ್ಷಕ್ಕೆ ತುಂಬ ಆಗಿತ್ತು, ಅವರಿಗೆ ಅದು ಅಭ್ಯಾಸ ಆಗಿ ಹೋಗಿದೆ. ಅಷ್ಟೇ ಇದರಲ್ಲಿ ಅವರು ಸಹ ಮುಂದೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಏನಾಗೋದಿಲ್ಲ. ಆದರೆ ಕಮ್ಮಿ ಆದ ಹಾಗೆ ಅವರಿಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ತದೆ.
ಹ್ಮ್
ಆದರೆ ಒಂದು ಒಳ್ಳೆಯ ವಿಚಾರಗಳು ಉಂಟು. ಈ ಸಿವಿಯರ್ ಎನಿಮಿ ಇದ್ದವರಿಗೆ ಹಾರ್ಟ್ ಅಟ್ಯಾಕ್ ಬರೋದಿಲ್ಲ, ಅವರ ಕೊರೋನರಿ ಆರ್ಟ್ರೀಸ್ ಎಲ್ಲ ಬ್ಲಾಕ್ ಬರೋದು, ದೊಡ್ಡ ದೊಡ್ಡ ಕೊರೋನರಿ ಆರ್ಟ್ರೀಸ್, ಅವ್ರಿಗೆ ಏನಾಗೋದಿಲ್ಲ.
ಹ್ಮ್ ಹಾಂ, ಓಕೆ. ಹ್ಮ್
ಹಾಗಾಗಿ ಅದರಲ್ಲೂ ಒಂದು ಒಳ್ಳೆಯದಾಗುವುದುಂಟು.
ಹ್ಮ್
ಹಾಗೆ ಎನಿಮಿಯಾ ಬಹಳ ಕಾಮನ್, ಅದನ್ನು ನಾವು ಮುಖ್ಯ ನೋಡಬೇಕಿದು. ಇನ್ನು B12 deficiency anaemia ಅಂತ ಉಂಟು, ಅದೊಂದು ಬೇರೆ. ಕೆಲವರಿಗೆ B12 ಇರುವುದಿಲ್ಲ, ಆ B12 ಇಲ್ಲದವರಿಗೆ ಒಂದು ಎನಿಮಿಯಾ, ಅದು ಮ್ಯಾಕ್ರೋಸಿಟಿಕ್ ಎನಿಮಿಯಾ ಅಂತ, ಅಲ್ಲಿ ಸೆಲ್ಸ್ ದೊಡ್ಡದಾಗ್ತದೆ, ಮ್ಯಾಕ್ರೋಸಿಟಿಕ್ ಹೈಪರ್ಕ್ರೋಮಿಕ್, ಅದು ಇನ್ನೂ ಇದಿರ್ತದೆ, ಆದರೆ ಎನಿಮಿಯಾ ಟೋಟಲ್.
ಹ್ಮ್ ಓಕೆ.
ಹಾಗಾಗಿ ಅದಕ್ಕೂ ಬೇರೆ, ಅದಕ್ಕೆ B12 ಆಗಬೇಕು, ಇಲ್ಲದೆ ಇನ್ನು ಫೋಲಿಕ್ ಆ್ಯಸಿಡ್ ಡೆಫಿಷಿಯನ್ಸಿ ಎನಿಮಿಯಾ ಅಂತ ಉಂಟು, ಅದು ಕೂಡ ಮ್ಯಾಕ್ರೋಸಿಟಿಕ್, ಅದಕ್ಕೆ ಫೋಲಿಕ್ ಆ್ಯಸಿಡೇ ಕೊಡಬೇಕು, ಇಲ್ಲದಿದ್ರೆ ಸರಿಯಾಗೋದಿಲ್ಲ. ಫೋಲಿಕ್ ಆ್ಯಸಿಡ್ ಒಂದು ವಿಟಮಿನ್, ಇಂಥ ಎನಿಮಿಯಾಗಳಿವೆ.
ಹ್ಮ್
ಇನ್ನು ಬೇರೆ ಕಾಯಿಲೆಯಿಂದ ಬರುವಂಥ ಎನಿಮಿಯಾ ಇದೆ. ನಿನಗೆ ಕಿಡ್ನಿ ಕಾಯಿಲೆ ಇದ್ದರೆ ಎನಿಮಿಯಾ ಬರ್ಬೋದು, ಹಾರ್ಟಿನ ಕಾಯಿಲೆ ಇದ್ದರೆ, ಇನ್ಫೆಕ್ಷನ್ ಇದ್ದರೆ ಎನಿಮಿಯಾ ಬರ್ಬೋದು, ಮತ್ತು ಕ್ಯಾನ್ಸರ್ ಇದ್ದರೆ ಎನಿಮಿಯಾ ಬರ್ಬೋದು, ಹಲವಾರು ಕಾರಣಗಳಿಂದ ಎನಿಮಿಯಾ ಬರ್ಬೋದು, ಬ್ಲೀಡಿಂಗ್ನಿಂದ ಎನಿಮಿಯಾ ಬರ್ಬೋದು.
ಹ್ಮ್ ಓಕೆ.
ಇದೆಲ್ಲ ಕೂಡ ಎನಿಮಿಯವೇ. ಕೊನೆಗೆ ಆಗೋದು ಪೇಷಂಟಿಗೆ ಏನು? ರಕ್ತಹೀನತೆ, ಆ ಶಕ್ತಿ ಕಮ್ಮಿ ಆಗೋದು. ಇದಕ್ಕೆ ಎಲ್ಲ ಕಾರಣ ಮಾತ್ರ ಬೇರೆ ಬೇರೆ ಕಾರಣ, ಅದಕ್ಕೆ ಎಲ್ಲದಕ್ಕೂ ಹೋಗಿ ಒಂದೇ ಔಷಧಿ ಕೊಟ್ಟರೆ ಆಗೋದಿಲ್ಲ, ಕಾರಣವನ್ನು ಸರಿ ಮಾಡಬೇಕು.
ಈಗ ಮಹಿಳೆಯರಿಗೆ ಇಂತಿಷ್ಟೇ ಬ್ಲಡ್ ಕೌಂಟ್ ಇರಬೇಕು, ಪುರುಷರಿಗೆ ಇಂತಿಷ್ಟೇ ಇರಬೇಕು ಅಂತ ಏನಾದರೂ ಇದೆಯಾ? ಎಷ್ಟು ಇರಬೇಕು ಅದು ಈ ಥರ?
ಹಾಗೇನಿಲ್ಲ, ಅದು ಆ್ಯಾವ್ರೇಜ್ ಅಮ್ಮ, ಅದೆಲ್ಲ ಆ್ಯಾವ್ರೇಜ್, ನಾರ್ಮಲ್ ಅಂತ ಇಲ್ಲ. ಸಾಧಾರಣ ಒಂದು 13, 12, 13 ಇದ್ದರೆ ನಮ್ಮ ಮಹಿಳೆಯರಿಗೆ ಸಾಕು, 13, 14 ಇದ್ದರೆ ಪುರುಷರಿಗೆ ಸಾಕು. ಅದು ಹೇಳಿದ ನಂತರ ಇನ್ನೂ ಹೇಳಬೇಕು ನಾನು, ಇದರಿಂದಲೂ ಹೆಚ್ಚಿಗೆ ಹಿಮೋಗ್ಲೋಬಿನ್ ಇದ್ದರೆ ಒಳ್ಳೆಯದಲ್ಲ, ರಕ್ತ ದಪ್ಪ ಆಗ್ತದೆ.
ಒಳ್ಳೇದಲ್ಲ.
ಹಾಗಾಗಿ ಅದು ಒಂದು ಕಾಯಿಲೆ.
ಹ್ಮ್
ಹಾಗಾಗಿ ತುಂಬ ಬೇಡ, ಆದಷ್ಟು ಕಡಿಮೆ ಇದ್ದರೆ. ಮತ್ತು ತುಂಬ ಹೆಚ್ಚಿದ್ರೆ ಆವಾಗವಾಗ ರಕ್ತ ಕೊಟ್ಟರೆ ಒಳ್ಳೆಯದು ಗಂಡಸರಿಗೆ ಕೂಡ, ಯಾಕಂದರೆ ಅದು ಹೆಚ್ಚಾದರೆ ಹಾರ್ಟ್ ಅಟ್ಯಾಕ್ ಬರೋ ಚಾನ್ಸ್ ಕಮ್ಮಿ ಹೆಚ್ಚಿಗೆ. ಅದಕ್ಕೆ ಹೇಳಿದೆಲ್ಲ, ಎನಿಮಿಯಾ ಇದ್ದರೆ ಹಾರ್ಟ್ ಅಟ್ಯಾಕ್ ಬರುವುದಿಲ್ಲ ಅಂತ.
ಓಕೆ. ಡಾಕ್ಟರ್.